ರೈತರ ಜಮೀನಿಗೆ ಕಾಡಂದಿಗಳು ನುಗ್ಗುತ್ತಿವೆ ಎಂದು ಆರೋಪ. ರೈತರು ಆಕ್ರೋಶಗೊಂಡು ಅರಣ್ಯ ಇಲಾಖೆ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರುವ ಘಟನೆ ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಗೋಡೆ ಗ್ರಾಮದಲ್ಲಿ ನಡೆದಿದೆ. ಅರಣ್ಯದ ಅಂಚಿನಲ್ಲಿರುವ ಗೋಡೆ ಗ್ರಾಮದ ಜಮೀನಿನಲ್ಲಿ ಘಟನೆ ನಡೆದಿದ್ದು, ರೈತರ ಜಮೀನುಗಳಿಗೆ ಕಾಡಂದಿಗಳು ನುಗ್ಗಿ ಬೆಳೆ ನಾಶಪಡಿಸುತ್ತಿವೆ ಎಂದು ಆಕ್ರೋಶಗೊಂಡ ರೈತರು ಅರಣ್ಯ ಇಲಾಖೆ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಕಲ್ಲಿನಿಂದ ಜಜ್ಜಿ ಕೊಲೆಗೆ ಯತ್ನಿಸಿದ್ದಾರೆ. ಇನ್ನು ಗ್ರಾಮದ ರಂಗಪ್ಪ ಮತ್ತು ಅವರ ಪುತ್ರ ಬಸವರಾಜರಿಂದ ಅರಣ್ಯ ಇಲಾಖೆಯ ವಾಚರ್ ತಿಪ್ಪೇಶ್ ಮೇಲೆ ಹಲ್ಲೆ ನಡೆದಿದ್ದು, ಅರಣ್ಯ ಇಲಾಖೆಯ ದಿನಗೂಲಿ ನೌಕರರಾಗಿ ವಾಚರಾಗಿ ತಿಪ್ಪೇಶ್ ಕೆಲಸ ಮಾಡುತ್ತಿದ್ದು, jagalur ತಾಲೂಕಿನ ರಂಗಯ್ಯನದುರ್ಗ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಜಮೀನಿನಲ್ಲಿ ಮೆಕ್ಕೆಜೋಳದ ಬೆಳೆ ನಾಶ ಮಾಡುತ್ತ ಕಾಡಹಂದಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದ ತಿಪ್ಪೇಶ್ ಮೇಲೆ ರೈತರು ಹಲ್ಲೆ ನಡೆಸಿದ್ದು, ಹಲ್ಲೆ ನಡೆಸುತ್ತಿರುವ ವಿಡಿಯೋ ಸೆರೆಯಾಗಿದೆ. ಇನ್ನು ಅಲ್ಲಿದ್ದ ಸ್ಥಳೀಯರು ತಿಪ್ಪೇಶ್ನನ್ನು ರಕ್ಷಿಸಿ jagalur ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಘಟನೆ jagalur police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಹಲ್ಲೆ ಮಾಡಿದವರ ಗುರುತು ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ.
ಹೊಡ್ಯಕ್ ನನ್ನ ಕೈ ಮಾಡ್ತೇನೆ, ನನ್ನ ಕೈ ಮಾಡಿ ನನ್ನ ಕೈ ಮಾಡ್ತೇನೆ,
ಹೊಡೆಯಕ್ ಬರ್ತೀಯ ನೀನು? ಹೊಡೆಯಕ್ ಬರ್ತೀಯ?
ಮಾಡ್ತೇನೆ, ಮಾಡ್ತೇನೆ, ಕೈ ಕೈ ಮಾಡ್ತೇನೆ ಸುಳ ಮಗನ.
ಸುಮ್ಮನ.
ಯಾರು ಮಾಡ್ತೀವ ನೀನ್ ಪಾವನ?
ಏ ಅಣ್ಣ, ಇದೆಲ್ಲ ಬೇಡ ಬಿಡ್ರಿ, ತೆಗಿ.
ಯಾರು ಮಾಡ್ತೀಯ? ಸುಳ ಮಗ ನೀನು ನಿನ್ನ ಕೈ ಮಾಡಿದ್ದ
ಬೇಡ ತೆಗಣ.
ನನ್ನ ಮೇಲೆ ಕೈ ಮಾಡ್ತಾನೆ.
ಏ ತಿಪ್ಪೇಶ, ಬಿಡ. ಏ ಅವನೇನು?
ಹಂಗ ಜಿಗದ ಬಿಡ್ತೇನೆ.
ಅವನೇ.